ಇಲ್ಲ ಬನ್ನಿ.
ಯಾ.
ವಿಡಿಯೋ ಮಾಡ್ತಾ ಇದ್ದೀರಾ?
ಹಾಂ ಸರ್.
ಸೊ ನಮ್ಮ ಸಿನಿಮಾದ ಮೊದಲ ಟಿಕೆಟ್. ಸೊ ನಂದೊಂದು ಡ್ರೀಮ್ ಇತ್ತು, ನಾನು ಈ ಸಿನಿಮಾ ಸುದೀಪ್ ಅಣ್ಣನ ಕೈಲಿ ಏನಾದರೂ ಒಂದು ಸಪೋರ್ಟ್ ತಗೋಬೇಕು ಅಂತ. ಸೊ ನನ್ನ ಮೊದಲ ಟಿಕೆಟ್ ಸುದೀಪ್ ಸರ್ಗೆ ಕೊಡ್ತಾ ಇದ್ದೀನಿ. I hope.
ನಾನು ಪರ್ಚೇಸ್ ಮಾಡ್ಬಿಡ್ತೀನಪ್ಪ. ನನ್ನ ಕಡೆಯಿಂದ ನನ್ನ ಒಂದು ಒನ್ ಆಫ್ the favourites ನನಗೆ 6 ನಂಬರ್ ಅಲ್ಲಿ ನಾನು ಕೊಡ್ತಾ ಇದ್ದೀನಿ. 5 1 from my side. I wish you all the best. I wish you all the best.
Thank you, thank you so much.
Main camera ಅದು. Okay, all the best. God bless you.
Yes, thank you, thank you so much.
Come, give, give. ಮೊದಲನೇ ಟಿಕೆಟ್ ನಾನು ಪರ್ಚೇಸ್ ಮಾಡಿದ್ದೀನಿ. ಅಂಡ್ I wish Rupesh ಹಾಗೂ ಅವರು ನಿರ್ದೇಶನ ಮಾಡದಿರುವಂತಹ ಜೈ ಚಿತ್ರ ಹಾಗೂ ನಮ್ಮ ಸುನಿಲ್ ಅಣ್ಣ ಅವರು ಇರುವಂತಹ ಒಂದು ಜೈ ಚಿತ್ರ ತುಳುವಲ್ಲಿ ಬಿಡುಗಡೆ ಆಗ್ತಾ ಇದೆ.
Tulu, Kannada ಎರಡು.
ತುಳು ಅಂಡ್ ಕನ್ನಡ ಎರಡು ಬಿಡುಗಡೆ ಆಗ್ತಾ ಇದೆ. I wish the entire team all the very best. ಇವ್ರದ್ದು ಹಿಂದಿನ ನಿರ್ದೇಶನದಲ್ಲೂ ಕೂಡ ಒಂದು ಅದ್ಭುತವಾದಂತ ಸಿನಿಮಾ ಮಾಡಿದಿರಿ ಅಂಡ್ ಅದು ಹಿಟ್ ಆಗಿತ್ತಲ್ವ? ಸೊ ಇದು ಕೂಡ ಬಹಳ ಒಂದು ಭರ್ಜರಿಯಾದಂತ ಯಶಸ್ಸನ್ನು ಕಾಣಲಿ ಅಂತ ಹೇಳ್ತಾ ರೂಪೇಶ್ ಹಾಗೂ ಅವ್ರ ಇಡೀ ಚಿತ್ರತಂಡಕ್ಕೆ ಆಲ್ the very best. ಬಹಳ ಪ್ರೀತಿಯಿಂದ ಈ ಟಿಕೆಟ್ ತಂದು ಕೊಟ್ಟಿದ್ದಾರೆ. I definitely see the film. Ticket ಕೊಟ್ಟಿದ್ದಾರೆ, ನಾನು ನೋಡೇ ನೋಡ್ತೀನಿ. ನವೆಂಬರ್ 14 ರಿಲೀಸ್ ಆಗ್ತದೆ ಸಿನಿಮಾ. ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ನಮ್ಮ ರೂಪೇಶ್ ಹಾಗೂ ಟೀಮ್ ಪ್ರೋತ್ಸಾಹ. I wish you all the best.
Thank you so much. Sudeep sir ನನ್ನ ಫಸ್ಟ್ ಟಿಕೆಟ್ನ ಖರೀದಿ ಮಾಡಿದ್ರು 501 ರೂಪಾಯಿ ಕೊಟ್ಟು, and it will be very special till the end. ನಾನು ಇನ್ನೆಷ್ಟೇ ಸಿನಿಮಾ ಮಾಡಿದ್ರು ಕೂಡ ಈ 501 ರೂಪಾಯಿ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದನ್ನು ಹಾಗೆ ನಾನು ಇಟ್ಕೊಂಡಿರ್ತೀನಿ. ಸೊ thanks to Sudeep ಅಣ್ಣ. Very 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 emotional. Thank you so much.